ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. SATS Karnataka ಆ್ಯಪ್ನಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅನ್ನೋದನ್ನು ನೋಡೋಣ. ನಮಗೆ ಪ್ರತಿ ದಿವಸ ಅಟೆಂಡೆನ್ಸು, ಹಾಲು, ಮೊಟ್ಟೆ ಎಲ್ಲ ಮಾಹಿತಿಯನ್ನು ಹಾಕಬೇಕಾಗಿತ್ತು. ಅದನ್ನು ಈಗ SATS Karnataka ಒಂದೇ ಆ್ಯಪ್ನಲ್ಲಿ ಹಾಕ್ಬೋದಾಗಿದೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ SATS Karnataka app download ಅಂತ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಆ್ಯಪ್ ಡೌನ್ಲೋಡ್ ಆಗಿದರೆ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆದ ನಂತರ ಅಗತ್ಯ ಮಾಹಿತಿಗಳನ್ನ ಅಲೋ ಅಂತ ಕೊಟ್ಬಿಟ್ಟು, ಆನಂತರ ನೀವು ಆ್ಯಪ್ಗೆ ಎಂಟ್ರಿ ಆದಾಗ SATS ಅನ್ನೋದನ್ನು ಚೂಸ್ ಮಾಡ್ಕೊಳ್ಳಿ. ಸೊ ಆಗ ನಿಮಗೆ ಯೂಸರ್ ID ಪಾಸ್ವರ್ಡನ್ನು ಕೇಳ್ತದೆ. ನೀವು ಯೂಸರ್ ID ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗತ್ತೆ. So user ID password entry ಮಾಡಿದ ನಂತರ ನಿಮ್ಮ ಒಂದು ಆ್ಯಪ್ ಓಪನ್ ಆಗುತ್ತೆ. ಸೊ ಆ್ಯಪು ಓಪನ್ ಆದಾಗ ಈ ರೀತಿ ಕಂಡು ಬರ್ತದೆ. ಅದನ್ನು ನಾವು ನೋಡ್ಬೋದು. ಅಲ್ಲಿ ಮಕ್ಕಳ ಸಂಖ್ಯೆ 0, ಟೀಚರ್ ಸಂಖ್ಯೆ 0, ಅಟೆಂಡೆನ್ಸ್ 0, ಸೆಕ್ಷನ್ಸ್ 0 ಅಂತ ಇದೆ. ಈಗ ನಾವು ಅಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ, ಡೌನ್ಲೋಡ್ ಮಾಸ್ಟರ್ಸ್ ಅಂತ. ಸೊ ಎಲ್ಲ ಮಾಸ್ಟರ್ಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ಡೌನ್ಲೋಡ್ ಕಂಪ್ಲೀಟ್ ಆದಮೇಲೆ ಮತ್ತೆ ನೀವು ಹಿಂದಕ್ಕೆ ಬನ್ನಿ. ಹಿಂದಕ್ಕೆ ಬಂದ ನಂತರ ನಿಮಗೆ ಒಂದು ಡ್ಯಾಶ್ಬೋರ್ಡಲ್ಲಿ ಕಾಣಿಸ್ತದೆ, ಮಾಹಿತಿ ಎಲ್ಲ ಕಾಣಿಸ್ತದೆ. ಯಾವ ರೀತಿ ಕಾಣಿಸ್ತದೆ ಅಂತ ಅಂದರೆ, ಸ್ವಲ್ಪ ಹಿಂದಕ್ಕೆ ಮೇನ್ ಇದಕ್ಕೆ ಬಂದಾಗ ನಿಮ್ಮ ಶಾಲೆ ಎಲ್ಲ ಮಕ್ಕಳು ಮತ್ತು ಶಿಕ್ಷಕರ ಸಂಖ್ಯೆ ಹಾಗೂ ತರಗತಿಗಳ ಸಂಖ್ಯೆ ನಿಮಗೆ ಅಲ್ಲಿ ಕಾಣಿಸ್ತಾ ಇರೋದನ್ನು ನೀವು ನೋಡ್ಬೋದು. ಸೊ ಅದಾದ ನಂತರ ನೀವೇನು ಮಾಡಬೇಕಾಗುತ್ತೆ, ಸ್ಟೂಡೆಂಟ್ ಅಟೆಂಡೆನ್ಸನ್ನು ಟುಡೇ ಡ್ಯಾಶ್ಬೋರ್ಡನ್ನು ಚೆಕ್ ಮಾಡಿದಾಗ ಸೊ ಯಾವ್ಯಾವ ತರಗತಿಯಲ್ಲಿ ಎಷ್ಟೆಷ್ಟು ಮಕ್ಕಳಿದ್ದಾರೆ ಅನ್ನೋ ಕೂಡ ಮಾಹಿತಿ ನಮಗೆ ಸಿಗುತ್ತೆ. ಸೊ ಈಗ ನಾವು ಸ್ಟೂಡೆಂಟ್ ಅಟೆಂಡೆನ್ಸ್ಗೆ ಹೋದಾಗ ಅಲ್ಲಿ ಟೋಟಲ್ ಎನ್ರೋಲ್ಮೆಂಟ್ ಎಷ್ಟು, ಅಟೆಂಡೆನ್ಸ್ ಎಷ್ಟು, ಮತ್ತು Milk ರಿಸೀವ್ ಮಾಡಿದವರೆಷ್ಟು, MDM receive ಮಾಡಿದವರೆಷ್ಟು ಅನ್ನೋ ಮಾಹಿತಿ ನಮಗೆ ಸಿಗುತ್ತೆ. ಸೊ ಈಗ ಒಂದು ತರಗತಿಯ ಹಾಜರಾತಿಯನ್ನು ಹಾಕಿ ನೋಡುವ, ಯಾವ ರೀತಿ ಅದು ನಮಗೆ ಶೋ ಅಪ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಸ್ಟೂಡೆಂಟ್ ಅಟೆಂಡೆನ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಒಂದನೇ ತರಗತಿ. ಸೊ ಅಲ್ಲಿ ನೀವು ಯಾರು ಅಟೆಂಡೆನ್ಸ್ ಕೊಡ್ತಾ ಇರೋದು ಅನ್ನೋದನ್ನು ಹಾಕಿದ ನಂತರ ಸೊ ಶಿಫ್ಟ್ ಅಂತ ಇದೆ, ಅದನ್ನು ಡೈಲಿ ಅಂತ ಹಾಕ್ಕೊಳ್ಳಿ. ಸೊ ವ್ಯೂ ಅಟೆಂಡೆನ್ಸ್ ಅಂತ ಹೋದಾಗ ಆ ಮಗುವಿನ ಹೆಸರು ತೋರಿಸುತ್ತೆ. ಪ್ರೆಸೆಂಟ್ ಅಂತ ಇದ್ದರೆ ಪ್ರೆಸೆಂಟ್ ಅಂತ ಕೊಡಿ. ಸೊ ಮೇಲ್ಗಡೆ ಆಪ್ಷನ್ ಇದೆ ನೋಡಿ ಅಟೆಂಡೆನ್ಸು. ಅವನು ಊಟವನ್ನು ಸ್ವೀಕರಿಸಿದರೆ MDM, ಆಮೇಲೆ ಹಾಲನ್ನು ಸ್ವೀಕರಿಸಿದರೆ Milk. ಸೊ EGG ಅಥವಾ BANANA ಎರಡರ ಒಂದು ಕೊಡಬೇಕಾಗುತ್ತೆ. ಅವನು ಎರಡನ್ನೂ ಬೇಡ ಅಂತಂದರೆ ಇಲ್ಲಿ ರಿಫ್ಯೂಸ್ಡ್ ಅಂತ ಇದೆಯಲ್ಲ, ಆ ಆಪ್ಷನನ್ನು ಬಳಕೆ ಮಾಡಬೇಕಾಗತ್ತೆ. ನನಗೆ ಹಾಲು ಬೇಡ, ಎಗ್ಗು ಬೇಡ ಮತ್ತು BANANA ಬೇಡ ಅಂತ. ಯಾಕೆ ಅವನು ನಿರಾಕರಿಸ್ತಾನ ರೀಸನ್ನು ಕೂಡ ನಾವಲ್ಲಿ ಕೊಡಬೇಕಾಗುತ್ತೆ. ಅದರ್ವೈಸ್ ನಾವು EGG ಅಥವಾ ಬನಾನಾವನ್ನು ಕ್ಲಿಕ್ ಮಾಡ್ಬೋದಾಗಿದೆ. ಸೊ ಎಂಟ್ರಿ ಕಂಪ್ಲೀಟ್ ಆದಮೇಲೆ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸೊ ಓಕೆ ಅಂತ ಕೊಟ್ಟಾಗ ಅದು ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆಗಿ ಮತ್ತು ನಾವು ಹಿಂದೆ ಬಂದು ಡ್ಯಾಶ್ಬೋರ್ಡಲ್ಲಿ ಚೆಕ್ ಮಾಡಿದಾಗ, ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಅಂತ ಇದೆಯಲ್ಲ, ಅದರಲ್ಲಿ ಚೆಕ್ ಮಾಡಿದಾಗ, ಸೊ ಒಂದನೇ ತರಗತಿ ಮಗುವಿನ ಹಾಜರಾತಿಯನ್ನು ಹಾಕಿದ್ದೀವಿ, ಕಂಪ್ಲೀಟ್ ಆಗಿದೆ ಅಂತ ಗ್ರೀನಲ್ಲಿ ತೋರಿಸುತ್ತೆ. ಸೊ ಮಿಕ್ಕ ತರಗತಿಗಳನ್ನ ಹಾಕಿ ಅಂತ ಕೇಳುತ್ತೆ. ಸೊ ಅದೇ ಥರ ಮತ್ತೆ ನಾವು ಹಿಂದೆ ಬಂದು ಮೇಯ್ನ್ ಅಟೆಂಡೆನ್ಸ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕೂಡ ನಾವು ನೋಡ್ಬೋದು. ಒಂದು ಮಗುವಿನ ಒಂದು ಇದು ಹಾಕಿದೆ ಮತ್ತು ಏಳು ತರಗತಿಯಲ್ಲಿ ಒಂದು ತರಗತಿ ಅಟೆಂಡೆನ್ಸನ್ನು ಹಾಕಿದೆ ಅನ್ನೋದನ್ನು ಅದು ನಮಗೆ ತೋರಿಸ್ತಾ ಹೋಗುತ್ತೆ. ಟೀಚರ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ, ಸೊ ಡೇಟ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅಲ್ಲಿ ಇರೋಂಥ ಟೀಚರ್ಸ್ ಹೆಸರು ನಮಗೆ ಶೋ ಅಪ್ ಆಗುತ್ತೆ. ಸೊ ಅವ್ರಿಗೆ ನಾವು ಅಟೆಂಡೆನ್ಸನ್ನು ಕೊಡ್ಬೋದಾಗಿದೆ. ಸೊ ಈ ರೀತಿ ಮಾಹಿತಿಯನ್ನು ಇಂದೀಕರಣ ನಂತರ ಸಿಂಕ್ ಡಾಟಾವನ್ನು ನಾವು ಮಾಡಬೇಕಾಗತ್ತೆ. ಸೊ ಡೈಲಿ ಅಟೆಂಡೆನ್ಸ್ ಸ್ಟೂಡೆಂಟ್ದು, ಟೀಚರ್ ಅಟೆಂಡೆನ್ಸ್ ಡೈಲಿ, ಅದನ್ನು ಸ್ಟಿಕ್ ಮಾಡಿಬಿಟ್ಟು ನಾವೇನು ಮಾಡಬೇಕಾಗುತ್ತೆ, ಸಿಂಕ್ ಮಾಡಬೇಕಾಗುತ್ತೆ. ಸೊ ಸಿಂಕ್ ಮಾಡಿದ ನಂತರ ಅಲ್ಲಿಗೆ ನಮ್ಮದು ಕಂಪ್ಲೀಟ್ ಆಗುತ್ತೆ. ಸೊ ಈಗೆಲ್ಲ ಮಾಹಿತಿಗಳನ್ನ ಒಂದೇ ಆ್ಯಪ್ನಲ್ಲಿ ಇಂದೀಕರಿಸ್ಬೋದಾಗಿದೆ. ಸೊ ಇದು ಈ ಒಂದು ಆ್ಯಪ್ನ ವಿಶೇಷತೆ ಆಗಿದೆ. ಧನ್ಯವಾದಗಳು.